ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಶ್ರಮ ವಹಿಸಿದ ಮಂಜುನಾಥ್ ಮಸೂತಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಎನ್ಆರ್ಜಿ ಯೋಜನೆ ಅಡಿಯಲ್ಲಿ ಗ್ರಾಮದ ಪ್ರತಿಯೊಂದು ಶಾಲೆಗೂ 25 ಲಕ್ಷ ಹಾಗೂ 45 ಲಕ್ಷ ಅನುದಾನ ನೀಡಲಾಗಿದೆ ಎಂದು ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಮಸೂತಿರವರು ಹೇಳಿದರು. ಗ್ರಾಮದ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರನ್ನ ವಾರಕ್ಕೊಮ್ಮೆ ಪ್ರತಿಯೊಂದು ಓಣಿಗಳಿಗೆ ಬಿಡಲಾಗುತ್ತದೆ ಮತ್ತು ಓಣಿಗಳಲ್ಲಿ ಇರುವ ಗಟಾರುಗಳ ಸ್ವಚ್ಛತೆಯನ್ನ ಮಾಡಲಾಗಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿಕೊಂಡು ಡೆಂಗು ಜ್ವರ ಮುಂಜಾಗ್ರತೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರ ಅನುದಾನದಲ್ಲಿ ಆರೋಗ್ಯ ಕೇಂದ್ರ ರಸ್ತೆ ಸುಧಾರಣೆ ಮತ್ತು ಉಪ್ಪಿನಬೆಟಗೇರಿ ಗ್ರಾಮದ ನನ್ನೇಸಾಬ್ ದೊಡ್ಡವಾಡ್, ತಾಹಿರ್ ಜಾಲೆಗಾರ್, ಶಂಕರ್ ಅರಳಿಕಟ್ಟಿ, ಗಣಪತಿ ಮೋರೆಕಾರ್, ಕಳಸನ್ನವರ್, ತಳವಾರ್ ಅಂಗಡಿ, ಬೊಬ್ಬಿ ಬೆಳವಡಿ ಇವರ ಹೊಲದ ಹತ್ತಿರ ಸರೋವರ ಹೋಳೆತ್ತುವುದು ಮತ್ತು ತುಪ್ಪರಿ ಹಳ್ಳದಲ್ಲಿ ಹೋಳೆತ್ತುವುದು ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ಈಗಾಗಲೇ ಸರ್ಕಾರಕ್ಕೆ ಬಡಜನರ ವಸತಿ ಸೌಲಭ್ಯಕ್ಕಾಗಿ ಅರ್ಜಿ ಸಲ್ಲಿಸಿದ್ದೇವೆ ಎಂದರು.
ನಾವು ಕನ್ನಡ ಗಂಡು ಮಕ್ಕಳ ಶಾಲೆಗೆ 45 ಲಕ್ಷ ಅನುದಾನ ಕೊಟ್ಟಿವಿ ರೀ ನರೇಗಾ ಯೋಜನೆ ಜೋಡಿ. ಅದೇ ಥರ ಉರ್ದು ಶಾಲೆಗೆ ಒಂದು 45 ಲಕ್ಷ, ಆಮೇಲೆ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಒಂದು 25 ಲಕ್ಷ, ಹನುಮಾನ್ ಶಾಲೆಗೆ ಒಂದು 25 ಲಕ್ಷ, ಸಾಯ್ಬಿನ ಕೊಪ್ಪ ಶಾಲೆಗೆ ಒಂದು 17 ಲಕ್ಷ. ಇವಿಷ್ಟೆಲ್ಲ ನಮ್ಮ ನರೇಗಾ ಯೋಜನೆ ಒಳಗೆ ನಾವು ಶಾಲಾ ಅಭಿವೃದ್ಧಿಗೆ ಅಂತೇಳಿ ಅನುದಾನಗಳು ಕೊಟ್ಟೇವೆ.
ಸರ್, ಮಲಪ್ರಭಾ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿ?
ಚಲೋ ಐತ್ರಿ. ನಮ್ಮ ಶಾಸಕರು ವಿನಯಣ್ಣವ್ರ ಬಂದಿಂದ ನಾವು ಮೊದಲೊಬ್ಬರು ಬೇರೆ ಏನೋ ಡಿಸ್ಟ್ರಿಬ್ಯೂಟರ್ ಇದ್ದರು ಅದನ್ನು ನೀರಿಂದ, ಅದನ್ನೆಲ್ಲ ನಮ್ಮ ಸಾಹೇಬ್ರಿಗೆ ಹೇಳಿ ಕ್ಯಾಸ್ ಅದನ್ನು ಕ್ಲಿಯರ್ ಮಾಡ್ಕೊಂಡು ಮತ್ತು ಹೊಸ ಒಬ್ಬ ಗುತ್ತಿಗೆದಾರರಿಗೆ ಕೊಟ್ಟು ಮೊದಲು 15 ದಿವಸ 16 ದಿವ್ಸಕ್ಕೆ ಬರ್ತೈತೆ ರೀ ನಳ. ಈಗ 8ರಿಂದ 10 ದಿವಸ 10 ದಿವ್ಸ ಮಟ್ಟ ನಮಗೆ ನೀರು ಬಂದ್ಬಿಡ್ತಾವೆ ರೀ. ಚಲೋ ಐತ್ರಿ, ಈಗಂತೂ ಏನು ಸಮಸ್ಯೆ ಇಲ್ಲ ರೀ ನೀರಿಂದದು.
ಸರ್, ರೈತರಿಗೆ ಯಾವ್ಯಾವ ಸೌಲಭ್ಯ ಕೊಟ್ರಿ?
ರೈತರಿಗೆ ಕೃಷಿ ಹೊಂಡ ಕೊಟ್ಟೇವೆ ರೀ, ಬದು ನಿರ್ಮಾಣಗಳನ್ನ ಕೊಟ್ಟೇವೆ ರೀ.
ಸರ್, ಶಾಸಕರ ಅನುದಾನದೊಳಗೆ ಏನಾರ ರೈತರಿಗೆ ಹೋಗುವ ಹೊಲಗಳ ರಸ್ತೆ ಏನಾರ
ನಮ್ಮ ಹೊಲ ನಮ್ಮ ರಸ್ತೆ ರೀ ಮಾಡ್ಸ್ಯಾರ. ಈಗ ಆಲ್ರೆಡಿ ಕೆಲಸಗಳು ಚಾಲು ಆಗ್ಯಾವ ರೀ, ಈಗ ಪ್ರಗತಿ ಒಳಗೆ ಅದಾರ. ಇಂಜಿನಿಯರ್ ಬಂದೆಲ್ಲ ಎಸ್ಟಿಮೇಟ್ ಮಾಡಿ ಕೊಟ್ಟೋಗ್ಯಾರ. ಈಗ ಸದ್ಯ ಈಗ ಸ್ಟಾರ್ಟ್ ಮಾಡ್ಯಾರ ರೀ ಕೆಲಸ, ಈಗ ಚಲೋ ಮಾಡಕತ್ತಾರೆ ಈಗ ಅವರು ಎಲ್ಲ ಕಾಂಟ್ರಾಕ್ಟ್ರು.
ಸರ್, ವಸತಿ ಸೌಲಭ್ಯ ಬಗ್ಗೆ ಶಾಸಕರಿಗೆ ಏನಾರು ತಾವು ಮನವಿ ಸಲ್ಲಿಸಿದ್ರಿ?
ಹಾಂ, ಶಾಸಕರಿಗೆ ನಾವೇನು ಮನೆ ಕೊಡೋಕ್ಕಿಂತ ಅವರಾಗೆ ನಮಗೆ ಹೇಳಿದ್ರು, ಇಲ್ಲ ಹಿಂಗೆ ಮನೆಗಳು ಬರ್ತಾವೆ ಒಂದು ಲಿಸ್ಟ್ ಮಾಡಿ ಕೊಡು ಅಂತೇಳಿ. ಒಂದು 60 ಮನೆ ಕೊಟ್ಟಿದ್ದರು ನಮಗೆ ಉಪ್ಪಿನ ಬೆಟಗೇರಿಗೆ. ನಾವು ಲಿಸ್ಟ್ ಮಾಡಿ ಕಳ್ಸೀವಿ ರೀ, ಇನ್ನೂ ಬಂದಿಲ್ಲ ರೀ, ಒಟ್ಟು ಬರ್ತಾವೆ.
ಸರ್, ಶಾಸಕರ ಅನುದಾನದೊಳಗೆ ತುಪ್ರಿ ಹಳ್ಳದ ಏನಾರ ಅದ್ರ ಬಗ್ಗೆ ಕಾಮಗಾರಿ
ಹೌದು ರೀ, ಮಾಡ್ಯಾರ ರೀ, ಮಾಡ್ಯಾರ. ಮತ್ತು ಮುಕ್ತಾಯ ಆಗೈತೆ ರೀ ಅದು ತುಪ್ರಿ ಹಳ್ಳದ್ದು ಎಲ್ಲರೂ. ಈಗ ಹಿಂದಕ್ಕೆ ಬಂದು ಅದನ್ನೆಲ್ಲ ಫಸ್ಟಿಗೆ ಬಂದು ಜಂಗಲ್ ಕಟಾವು ಮಾಡ್ಕೊಂಡ್ರು, ಆಮೇಲೆ ಆಮೇಲೆ ಹೂಳೆತ್ತಿರಿ ಈಗ ಅದನ್ನು ಹೂಳೆತ್ತಾರೆ.
ಒಳ್ಳೆಯದು.
ಈಗ ಶಾಸಕರ ಫಂಡ್ನೊಳಗೆ ಒಂದು ರಸ್ತೆ ಮಾಡಿಸಿದ್ವಿ ಈಗ ಮೊನ್ನೆ. ಅದು ಒಂದು ಅರ್ಧ ಆಗೈತೆ ಈಗ, ಇನ್ನೊಂದು ಅರ್ಧ ಮತ್ತೆ ಫಂಡ್ ರಿಲೀಸ್ ಆಗಿಂದ ಮತ್ತೆ ಅರ್ಧ ಮಾಡ್ತಾರೆ ಈಗ ಅದನ್ನು. ಆ ಸರ್ಕಾರಿ ಹಾಸ್ಪಿಟ್ಲ್ ಗೇಟ್ ಐತಲ್ಲ ರೀ, ಆ ಗೇಟಿಂದ ಹಾಸ್ಪಿಟ್ಲ್ವರ್ಗು ಅದು ಭಾಳ ತೊಂದ್ರೆ ಇತ್ತು ಸರ್, ಭಾಳ ವರ್ಷದ್ದಿತ್ತು ಅದು. ನಮ್ಮ ವಿನಯ್ ಕುಲಕರ್ಣಿಯವ್ರು ಅದನ್ನು ಅನುದಾನ ಬಿಡುಗಡೆ ಮಾಡಿ ಮಾಡ್ಯಾರ. ಈಗ ಇನ್ನೊಂದು ಅರ್ಧ ಆತಂದ್ರೆ ಮುಗಿದೋಕತ್ತೆ ಸರ್. ಈಗ ಇಲ್ಲಿ ಒಂದು ನಮ್ಮ ನರೇಗಾ ಯೋಜನೆ ಒಳಗಂತೂ ನಾವು ಗಟ್ರ ಆತಿ, ರಸ್ತೆ ಆತು, ನಮ್ಮ ಊರೊಳಗೆ ಏನು ಸಮಸ್ಯೆ ಅದ ನಾವು ಕ್ಲಿಯರ್ ಮಾಡ್ಕೊತಾನೆ ಇದೀವಿ.
ಡೆಂಗು ಜ್ವರದ ಬಗ್ಗೆ.
ಡೆಂಗ್ಯೂ ಅಂತೂ ಒಂದು ನಮ್ಮ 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 ಊರಾಗ ಪ್ರಕರಣ ಆಗಿಲ್ಲ ರೀ. ಈಗ ಆಲ್ರೆಡಿ ಫಾಗಿಂಗ್ ಮಾಡ್ಸೀವಿ ನಾವು, ಆಮೇಲೆ ಪೌಡ್ರೂ ಸಿಂಪಡಣೆ ಮಾಡೇವೆ ಎಲ್ಲ ಕಡೆ. ಏನೂ ತೊಂದರೆ ಇಲ್ಲ ಸರ್ ನಮ್ಮ ಊರಿಗಂತೂ ಈಗ ಸದ್ಯಕ್ಕೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.